ಹಿಂದಿನ ಸ್ವಾಮಿಗಳು 12ನೇ ಶತಮಾನ ಚನ್ನಬಸವಣ್ಣವ್ರು ಬಂದಿದ್ರು, 3000 ಮಂದಿ ಜಂಗಮರು ಕರ್ಕೊಂಡ್ ಬಂದಿದ್ರು, ಅವರ ಇದ್ರು, ಅವ್ರಿಗೆ ನಾವು ಜಾಗ ಕೊಟ್ಟಿವಿ. ಅಂದ್ರೆ ನಮ್ಮ ಜನರಂತ ಒಂದು ಹುಚ್ಚು ಕಲ್ಪನೆ ಏನಂದ್ರೆ ಶರಣರ್ಕಿಂತ ಹಿಂದಿದ್ವಿ ಅಂತ ತೋರಿಸ್ಕೋಬೇಕು ನಾವು. ಇದು ನಮ್ಮ ನಾಡಿನ ಕೆಲವು ಸ್ವಾಮಿಗಳಿಗೆ ಒಂದು ಭ್ರಮೆ ಅದು. ಶರಣರಕ್ಕಿಂತ ಹಿಂದಿದ್ವಿ ನಾವು, ಶರಣರಕ್ಕಿಂತ ಹಿಂದಿದ್ವಿ ಅಂದ್ರೇನು, ಶರಣರಿಗೆ ಜಾಗ ನಾವು ಕೊಟ್ಟವ್ರು ಅಂತ ಹೇಳ್ಕೋಬೇಕಾಗೈತಿ. ಅಂದ್ರೆ ಉದ್ದೇಶ ಏನು, ಅವ್ರಕ್ಕಿಂತ ಮೊದಲು ಈ ಧರ್ಮ ಇತ್ತು, ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಇದು ಇತ್ತು ಅಂತ ತೋರಿಸಿಕೊಳ್ಳಾಕ ಇವರೆಲ್ಲ ಎಲ್ಲೆಲ್ಲಿ ಹೋದ್ರಂದ್ರೆ ಕ್ರಿಸ್ತ ಶಕ 11ನೇ ಶತಮಾನಕ್ಕೆ ಹೋಕ್ಕಾರ. 11 ನಾವು ಸಾವಿರದಾಗಿದ್ವಿ, 11ರಾಗಿದ್ವಿ ಅಂತ ಹೇಳ್ಕೊಂತಾರ. ಆದ್ರೆ ಇತಿಹಾಸ ಎಲ್ಲರ ಸುಳ್ಳು ಹೇಳಕ್ ಸಾಧ್ಯ ಐತಿ? ಇತಿಹಾಸ ಹೇಳ್ತೈತಿ. ಬೊಂಬೆ ಗೆಜೆಟ್ಟಿನೊಳಗೆ ಇದೆಲ್ಲ ಐತಿ. 220 ವರ್ಷ ಕಿತ್ತೂರು ಸಂಸ್ಥಾನ ಹಾಳಾತು. ಕಿತ್ತೂರು ಸಂಸ್ಥಾನ ಯಾವಾಗಲೂ ಕೂಡ ಹುಬ್ಬಳ್ಳಿಗೆ ನಡ್ಕೊಂಡಂಥದ್ದು ಪ್ರಭಾವಿ ಮಠ. ತನ್ನ ಅರಮನೆಯ ಕಂಬ ಗಿಂಬ ಆಸ್ತಿ ಗೀಸ್ತಿ ಎಲ್ಲ ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ಹುಬ್ಬಳ್ಳಿ 3000 ಮಠದವ್ರು ತಗೊಂಡ ಮೇಲೆ ಮುಂದೆ ಜಡೆ ಮತ್ತು ಹಾನಗಲ್ಕಿದ್ದಂಥ ಕುಮಾರ ಸಮಯ, ನೀವು ಶ್ರೀಮಂತರದಿರಿ ಮತ್ತು ಸಮಯಕ್ಕೆ ಮೂಲ ಪೀಠಕ್ಕೆ ಹೈಕಮಾಂಡ್ ಇರ್ಬೇಕಂದ್ರೆ ಸ್ವಲ್ಪ ಆಸ್ತಿ ಗೀಸ್ತಿ ಇರ್ಬೇಕು, ನಿಮ್ಮಲ್ಲಿ ಐತಿ, ನೀವ ಕುಮಾರ ಸಮಯದ ಅಧಿಪತಿಗಳಾಗ್ರಿ ಅಂತ ಜಡೆದವರು ಹಾನಗಲ್ ಅವ್ರಿಗೆ ಬಿಟ್ಟು ಕೊಟ್ಟರು. ಹಾನಗಲ್ ಅವರು ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ವಿರಕ್ತ ಮಠಗಳಲ್ಲಿ ಹುಬ್ಬಳ್ಳಿ 3000 ಮಠ ಒಂದು ಪ್ರಮುಖ ಮಠ ಆಯಿತು. ಆದರೆ ಹುಬ್ಬಳ್ಳಿ 3000 ಮಠದ ಇತಿಹಾಸ 220 ವರ್ಷದ ಆಚೆಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಇದು ಇತಿಹಾಸ ನಾನು ಹೇಳೋದು. ಕಾರಣ ಇದನ್ನೆಲ್ಲವನ್ನ ಓದಬೇಕಾಗ್ತತೆ, ನಾವು ಅಧ್ಯಯನ ಮಾಡಬೇಕಾಗ್ತತಿ. ಆದ್ರೆ ಇವತ್ತು ನಾವು ಇಲ್ಲಿ ಹೇಳ್ತೀವಿ, ನಾವು ಮೊದಲಿದ್ದೀವಿ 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 ಅಂತ ತಿಳ್ಕೊಳ್ಳೋನ್ ಖರೆ. ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು ಕಿಸಾಮತಿನ ಕೇಳ್ಬೇಕಾಕತ್ ನಾವು. ಮೊದಲಿದ್ರೆ ಅಂತೀರಿ ನೀವು, ಎಲ್ಲಾ ಕಾಲದಾಗೂ ಇದ್ರೆ ಅಂತೀರಿ, ನಿಮ್ಮ ಇತಿಹಾಸನೇ ಇಲ್ಲ. ಕರ್ನಾಟಕ ದಾಟಿ ಮಹಾರಾಷ್ಟ್ರದ ಗಡಿಭಾಗ ದಾಟಿ ಹೋದ್ರೆ ನಿಮ್ಮನ್ನ ಯಾರು ಮಾತಾಡಿಸೋರು ದಿಕ್ಕಿಲ್ಲ. 2000 ವರ್ಷದಿಂದ ಹುಟ್ಟಿರ್ತಕ್ಕಂಥ ಕ್ರಿಶ್ಚಿಯನ್ ಧರ್ಮ ಪ್ರಪಂಚದಾಗ 230 ಕೋಟಿ ಆದ್ರ ಅವರು. ನೋಡಿ, 230 ಕೋಟಿ ಆದ್ರು. 2600 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಬೌದ್ಧ ಧರ್ಮ ಇವತ್ತು China, Japan, Indonesia, Malaysia, Lanka, Burma, Myanmar ಎಲ್ಲ ಕಡೆ ಬೌದ್ಧ ಧರ್ಮಗಳು, ಎಲ್ಲ ಕಡೆ ಬೌದ್ಧ ಧರ್ಮ ಬೆಳೀತು. ಬೌದ್ಧ ಧರ್ಮನೂ ಬೆಳೀತು. ಸಾಗರದ ಆಚೆಗೆ ಬೌದ್ಧ ಧರ್ಮ ಬೆಳೀತು. ಕ್ರಿಶ್ಚಿಯನ್ ಧರ್ಮ ಸಾಗರ ದಾಟಿ ಇಚ್ಚಕ್ಕೆ ಬಂತು. 220 ಕೋಟಿ ಅದಾರ ಈಗ, 200 ಹೆಚ್ಚು ಕಡಿಮೆ ಕ್ರಿಶ್ಚಿಯನ್. ಇನ್ನು 1200 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಇಸ್ಲಾಂ ಧರ್ಮ ಅದು ಕೂಡ ಪ್ರಪಂಚದಲ್ಲಿ 190 ಕೋಟಿ ಜನ ಅದಾರ ಅವರು. ಎಷ್ಟು ಅದಾರ? 190 ಕೋಟಿ ಅದಾರ ಅವರು. ಭಾಳ ದೂರದವರಲ್ಲ ಅವರು, ಇತ್ತಿತ್ಲಾಗನ ಬುದ್ಧನ ನಂತರ ಇತ್ತಾಗನ ಯೇಸುನ ನಂತರ ಬಂದವರು. ನಾವು 12ನೇ ಶತಮಾನದಾಗ ಅದೀವಿ, ಎಟ್ಟಿರ್ಬೇಕಟ್ಟು ಅದೀವಿ, ಏನು ಹೆಚ್ಚು ಕಡಿಮೆ ಇಲ್ಲ ಕರೆ. ಮೊದಲಿದ್ ನಿಂತಿರಲ್ಲ, ಮತ್ತು ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು? ಕೃತಾಯುಗದಾಗಿದ್ರಿ, ತ್ರೈತಾಯುಗದಾಗಿದ್ರಿ, ದ್ವಾಪಾರದಾಗಿದ್ರಿ, ಕಲಿಯುಗದಾಗಿದ್ರಿ. ಲಂಕಾಕ್ಕೆ ಹೋಗಿ ವಿಭೀಷಣನ ಮೇರೆಗೆ 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರಿ. ಮತ್ತು 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರು ಮತ್ತು ಕೊಳ್ಳಾಗ ಯಾಕೆ ಇಷ್ಟು ಲಿಂಗ ಕಟ್ಕೊಂಡ್ರಿ? ಅವನ ಮಾಡ್ಕೊಂತ ಹೋಗ್ಬೇಕಾಗಿತ್ತು. ಇದನ್ನ ಯಾರು ಇವತ್ತಿಗೂ ಇತಿಹಾಸ ಗಮನಿಸಕವಲ್ರು. ಅದು ಒಂದು, ಇದು ಒಂದು, ಅದು ಒಂದು, ಇದು ಹ್ಯಾಂಗ ಒಂದಕತ್.